ಶಾಸಕರು ಯಾಕೆ ಈ ಒಂದು ವಿಚಾರದಲ್ಲಿ ಮೂಗು ತೂರಿಸಿದ್ರು? ಹೇಳಬೇಕಿತ್ತು, ಕಾನೂನು ವ್ಯವಸ್ಥೆಯಲ್ಲಿ ಏನು ನಡೀತೆ ಅದು ನಡೀಲಿ. ಒಂದು ಹಲವು ವರ್ಷಗಳಾಯಿತು ಸೌಜನ್ಯ ಪ್ರಕರಣದಲ್ಲಿ ನಾವು ನಮ್ಮ ಧರ್ಮವನ್ನು ಪಾಲಿಸಿಕೊಂಡು ಬರ್ತಿದ್ದೇವೆ. ಅದು ಯಾರೇ ವಿಚಾರ ಆಗಿರಲಿ, ಆದರೆ ಯಾರೇ ಬೆಂಬಲ ಕೊಡಲಿ ಬೆಂಬಲ ಕೊಡದೇ ಇರಲಿ, ಹಲವು ನೋಟಿಸ್ಗಳು ನಮ್ಮ ಮೇಲೆ ನಿರಂತರವಾಗಿ ಬರ್ತಾ ಇತ್ತು. ಆದರೂ ನಾವು ನಮ್ಮ ಸ್ಟ್ಯಾಂಡಲ್ಲಿ ನಾವು ದೃಢವಾಗಿ ಅಚಲವಾಗಿ ಅಲ್ಲಿ ನಿಂತಿದ್ದೆವು.
ನಾನು ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಇಲ್ಲಿ ಪ್ರೆಸ್ನವರು ನಮಗೆ ನ್ಯಾಯ ಕೊಡಿಸ್ತಾರೆ. ಇಷ್ಟರವರೆಗೆ ನಾವು ಸ್ಟೇಷನ್ ಎಲ್ಲ ಮೆಟ್ಲಿಗೆ ಹತ್ತಿ ಆಗಿದೆ, ಎಲ್ಲಿಗೆ ನೋಡಿದರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಾನಿಲ್ಲಿ ಬಂದಿದ್ದೇನೆ.
ನಿಮ್ಮನ್ನು ರಕ್ಷಣೆ ಮಾಡೋಕೆ ಯಾವ ಹಿಂದುತ್ವದ ನಾಯಕರು ಬರೋದಿಲ್ಲ.
ಆ ಕುಟುಂಬ ನನ್ನನ್ನು ಸಂಪರ್ಕ ಮಾಡಿದರೆ ಖಂಡಿತವಾಗಿಯೂ ನಾನು ನ್ಯಾಯ ತೆಗೆಸಿಕೊಡ್ತೇನೆ. ನನ್ನ ನಂಬರ್ ಆ ಕುಟುಂಬಕ್ಕೆ ಕೊಡಿ, ಖಂಡಿತವಾಗಿಯೂ ಸುಪ್ರೀಂ ಕೋರ್ಟ್ಗೆ ಬೇಕಾದ್ರೆ ನನ್ನ ಕರ್ಕೊಂಡು ಹೋಗ್ತೇನೆ.
ನಾನು ಇಬ್ಬರ ಹತ್ರನೂ ಮಾತಾಡಿದೆ, ಅವರ ಎದುರುಗಡೆನೆ ಮಾತಾಡಿರುವಂತದ್ದು. ಅದಕ್ಕೆ ಅವರು ಇಬ್ಬರು ಹೇಳಿದ್ರು, ಈ ಹುಡುಗನಿಗೆ 21 ವರ್ಷ ಆಗ್ಲಿಲ್ಲ, ಇನ್ನು ಒಂದು ತಿಂಗಳಲ್ಲಿ 21 ವರ್ಷ ಆಗ್ತದೆ, 21 ವರ್ಷ ಆದ ಕೂಡಲೇ ನಾವು ಆ ಹುಡುಗಿಯನ್ನು ಮದುವೆ ಆಗ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಅವರ ಮಾತನ್ನ ಅವ್ರು ನನ್ನ ಹತ್ರ ಹೇಳಿದ್ರು, ಹುಡುಗನ ತಂದೆ. ಮತ್ತೆ ಈ ಹುಡುಗಿಯ ಎದುರೇ ಹೇಳಿದ್ರು.
ಒಂದು ಧರ್ಮದ ವಿಚಾರ ಬಂದಾಗ ಕಾನೂನು ಕ್ರಮ, ಇನ್ನೊಂದು ಧರ್ಮದ ವಿಚಾರ ಬಂದಾಗ ಅಲ್ಲಿಂದ ಅಲ್ಲಿಗೆ ರಾಜಿ ಮಾಡಿ ಮುಗಿಸುವಂತಹ ಒಂದು ಕುತಂತ್ರ ಏನಿದೆ ಅದು ಓರ್ವ ಶಾಸಕ ಅಥವಾ ನಾಯಕತ್ವದಲ್ಲಿ ಇರಬೇಕಾದಂತಹ ಗುಣ ಖಂಡಿತವಾಗಿ ಅಲ್ಲ. ಇನ್ನು ನನ್ನ ಸ್ವಂತ ಮನೆಯವರಿಂದ ತಪ್ಪು ನಡೀತಾ ಇದೆ ಅಂತ ಗೊತ್ತಾದರೂ ಕಾನೂನಿನ ಕ್ರಮದಡಿಯಲ್ಲಿ ಏನೆಲ್ಲ ಜರುಗಬೇಕು ಅದು ಮಾಡಿ ಮುಗಿಸ್ಬೇಕು. ಅಲ್ಲಿ ರಾಜಿ ಪಂಚಾಯತಿಗೆ ಏನಿದೆ? ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಪುತ್ತೂರು ತಾಲೂಕಿನಾದ್ಯಂತ ಇವತ್ತು ಸದ್ಯ ಕಾಂಟ್ರವರ್ಸಿ ವಿಚಾರ ಏನಪ್ಪ ಅಂದರೆ, ಪ್ರೀತಿಸಿ ಕೈಕೊಟ್ಟ ಯುವಕನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಂತ್ರಸ್ತೆ ಹುಡುಗಿಯ ತಾಯಿ ಪತ್ರಿಕಾಗೋಷ್ಠಿಯನ್ನು ಕರೆದು ಎಲ್ಲ ವಿಚಾರಗಳನ್ನು ಮುಚ್ಚುಮರೆ ಇಲ್ಲದೆ ಓಪನ್ ಆಗಿ ಮಾಧ್ಯಮಗಳಿಗೆ ನೀಡಿ ಮಾಧ್ಯಮಗಳೇ ನಮಗೆ ರಕ್ಷಣೆ ನೀಡಬೇಕು ಅಂತ ಆ ಒಂದು ರೋದನೆ ಎಲ್ಲರೂ ಕೇಳಿರ್ತೀರ. ಸೊ ಅದರ ಹಿಂದೆ ಹಲವು ವಿಚಾರಗಳು ಬಂತು. ಕೊನೆಗೆ ಸುತ್ತಿ ಸುತ್ತಿ ಆ ಒಂದು ವಿಚಾರ ನಮ್ಮ ಪುತ್ತೂರು ಶಾಸಕರ ಕಾಲಬುಡಕ್ಕೂ ಬಂತು. ಶಾಸಕರ ಇನ್ವಾಲ್ವ್ಮೆಂಟು ಕೂಡ ಇದೆ ಅನ್ನುವಂತಹ ಬಹಿರಂಗವಾದ ಚರ್ಚೆ ಅಲ್ಲಿ ಬರ್ತಾ ಇತ್ತು. ಬಹಿರಂಗವಾಗಿ ಹೇಳಿಕೆ ಕೂಡ ಕೊಟ್ಟಿದ್ದರು. ಶಾಸಕರು ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟರು. ಯಾವ ರೀತಿಯಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದನ್ನು ಸ್ಪಷ್ಟೀಕರಣ ಕೂಡ ನಿನ್ನೆ ದಿನ ಕೊಟ್ಟಿದ್ದರು. ಆದರೆ ವಿಚಾರ ಅದಲ್ಲ. ಪುತ್ತೂರಿನ ಸಮಾಜ ಸೇವೆ ಮಾಡ್ತಾ ಇದ್ದಂತಹ ಅವರ ವ್ಯಕ್ತಿ ಮಾತ್ರವಲ್ಲ, ಈ ಬಾರಿ ಅಂತಲ್ಲ ಹಲವು ಬಾರಿ ರೌಡಿ ಶೀಟರ್ ಅನ್ನುವಂತಹ ಹೆಸರು ಬರುವಾಗ ಹಕೀಮ್ ಕೂರ್ನಡ್ಕ ಅನ್ನುವಂತಹ ಹೆಸರು ಮೊದಲು ಬರುತ್ತೆ. ಮೊನ್ನೆ ದಿನ ಗಡಿಪಾರು ನೋಟಿಸ್ ಕೂಡ ಬಂದಿತ್ತು. ಆ ಒಂದು ವಿಚಾರದಲ್ಲಿ ಹಕೀಮ್ ಕೂರ್ನಡ್ಕ ಮತ್ತು ಪುತ್ತೂರಿನ ಜನಪ್ರಿಯ ಶಾಸಕರ ನಡುವೆ ಸಣ್ಣ ವಾಗ್ವಾದ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ವಾಗ್ವಾದ ನಡೆದಿತ್ತು, ಒಂದು ಆಡಿಯೋ ವೈರಲ್ ಆಗಿತ್ತು. ಅದಕ್ಕೆ ಅಶೋಕ್ ರೈ ಅವರು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದರು. ಆಮೇಲೆ ಒಂದೇ ವೇದಿಕೆಯಲ್ಲಿ ಬೆನ್ನು ಬೆನ್ನು ತಟ್ಟಿದಂತಹ ಫೋಟೋ ಕೂಡ ವೈರಲ್ ಆಗಿತ್ತು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಇವತ್ತು ಆ ಒಂದು ಸಂತ್ರಸ್ತೆ ಕುಟುಂಬದ ಜೊತೆ ಸುಪ್ರೀಂ ಕೋರ್ಟ್ವರೆಗೂ ಹೋರಾಡಲು ನಾನು ಸಿದ್ಧನಿದ್ದೇನೆ ಅನ್ನುವಂತಹ ಒಂದು ಆಡಿಯೋ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅಂದರೆ ನಿಮ್ಮನ್ನು ರಕ್ಷಣೆ ಮಾಡೋಕ್ಕೆ ಯಾವ ಹಿಂದುತ್ವದ ನಾಯಕರು ಬರೋದಿಲ್ಲ. ಅಂದರೆ ಯಾಕೆ ಈ ಒಂದು ಮಾತನ್ನು ಅವರು ಹೇಳಿದರು ಅಂದರೆ, ಹಲವು ಕಾಂಟ್ರವರ್ಸಿ ವಿಚಾರಗಳು ಧರ್ಮ ಧರ್ಮಗಳ ನಡುವೆ, ಒಂದು ಕೋಮು ಇನ್ನೊಂದು ಕೋಮಿನ ನಡುವೆ ಬಂದಿದ್ದರೆ ಅದನ್ನು ನಿಭಾಯಿಸೋಕ್ಕೂ ಅದರ ಪ್ರತಿಫಲವನ್ನು ಪಡೆಯೋಕ್ಕೂ ಎಲ್ಲದಕ್ಕೂ ಕೆಲವೊಂದು ನಾಯಕರು ಹೊರಗಡೆ ಬರ್ತಾಯಿದ್ರು. ಆ ಒಂದು ನಾಯಕರ ಸಾನ್ನಿಧ್ಯತೆ ಇವತ್ತು ಕಾಣ್ತಾ ಇಲ್ಲ, ಅವರೊಂದು ಪ್ರೆಸೆಂಟೇಷನ್ ಇವತ್ತಿಲ್ಲ ಅಲ್ಲಿ. ಅಂದರೆ ಅದು ನಿಮ್ಮದೇ ಧರ್ಮ, ನಿಮ್ಮದೇ ಧರ್ಮದಿಂದ ಆದಂತಹ ಅನಾಚಾರ ಅಂತ ಆಗುವಾಗ ಅದನ್ನು ಯಾಕೆ ನಾವು ಎದುರಿಸೋಕೆ ಬರಬೇಕು, ನಮಗೆ ಅದರಿಂದಾಗಿ ಯಾವ ಲಾಭ ಇದೆ ಅನ್ನುವಂಥ ಒಂದು ಥಿಂಕಿಂಗ್ ಮೈಂಡ್ ಅವರಲ್ಲಿ ಇರ್ಬೋದು. ಸೊ ಅದರಿಂದಾಗಿ ಹಕೀಮ್ ಕೂರ್ನಡ್ಕ ಅವರು ಈ ಒಂದು ವಿಚಾರದಲ್ಲಿ ಅವರಿಗೆ ಬೆಂಬಲ ಕೊಡಲೇಬೇಕು. ಯಾಕಂತಂದರೆ ಸಂತ್ರಸ್ತರೊಟ್ಟಿಗೆ ಯಾರು ನಿಲ್ತಾರೋ ಅವರಿಗೆ ಬೆಂಬಲ ಕೊಡುವುದು ನಮ್ಮ ಧರ್ಮ ಆಗಿದೆ, ಒಂದು ರೀತಿಯಲ್ಲಿ ಮಾಧ್ಯಮ ಧರ್ಮ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾವು ಈ ಒಂದು ವಿಚಾರ ಮಾತ್ರ ಅಲ್ಲ, ಹತ್ತು ಹಲವು ವರ್ಷಗಳಾಯಿತು ಸೌಜನ್ಯ ಪ್ರಕರಣದಲ್ಲಿ ನಾವು ನಮ್ಮ ಧರ್ಮವನ್ನು ಪಾಲಿಸಿಕೊಂಡು ಬರ್ತಿದ್ದೇವೆ. ಅದು ಯಾರೇ ವಿಚಾರ ಆಗಿರಲಿ, ಆದರೆ ಯಾರೇ ಬೆಂಬಲ ಕೊಡಲಿ ಬೆಂಬಲ ಕೊಡದೇ ಇರಲಿ, ಹಲವು ನೋಟಿಸ್ಗಳು ನಮ್ಮ ಮೇಲೆ ನಿರಂತರವಾಗಿ ಬರ್ತಾ ಇತ್ತು. ಆದರೂ ನಾವು ನಮ್ಮ ಸ್ಟ್ಯಾಂಡಲ್ಲಿ ನಾವು ದೃಢವಾಗಿ ಅಚಲವಾಗಿ ಅಲ್ಲಿ ನಿಂತಿದ್ದೆವು. ಇವತ್ತು ನಾವು ಆ ಒಂದು ಅಪ್ಡೇಟನ್ನು ನಿರಂತರವಾಗಿ ನಮ್ಮ ಚಾನಲ್ ಮುಖಾಂತರ ಕೊಡ್ತಾ ಇದ್ದೇವೆ, ಯಾವುದೇ ಮುಚ್ಚುಮರೆ ಇಲ್ಲದೆ. ಸೊ ಅದೇ ರೀತಿಯಲ್ಲಿ ಇಂತಹ ಒಂದು ಸಂತ್ರಸ್ತರ ಜೊತೆ ನಿಲ್ಲುವುದು ಅಂದರೆ ಅದೊಂದು ಸಾಮಾನ್ಯ ವಿಚಾರ ಖಂಡಿತ ಅಲ್ಲ. ಹಲವು ವಿಚಾರಗಳನ್ನು, ಹಲವು ಕಠೋರ ನಿರ್ಧಾರಗಳನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ಹಲವು ನಮ್ಮ ಹಿಂದ್ಗಡೆ ಹಲವು ವಿಚಾರಗಳು ನಮಗೆ ಅರಿವಿಲ್ಲದೆ ನಡೀತಾ ಇರುತ್ತೆ. ಕೆಲವೊಮ್ಮೆ ಆ ಒಂದು ವಿಚಾರದಲ್ಲಿ ಇಂಡೈರೆಕ್ಟಾಗಿ ನಾವೇ ಆರೋಪಿಗಳಾಗೋ ಸಾಧ್ಯತೆ ಕೂಡ ಹೆಚ್ಚಿರುತ್ತೆ ಇವತ್ತಿನ ಕಾನೂನು ವ್ಯವಸ್ಥೆ ಅಡಿಯಲ್ಲಿ. ಸೊ ಅದರಿಂದಾಗಿ ಈ ಒಂದು ಹಕೀಮ್ ಕೂರ್ನಡ್ಕ ಅವರು ತೆಗೆದುಕೊಂಡಂತಹ ನಿರ್ಧಾರ ಅಂತೂ ಸಣ್ಣದಲ್ಲ. ಸಂತ್ರಸ್ತೆಯ ಜೊತೆ ಸುಪ್ರೀಂ ಕೋರ್ಟ್ವರೆಗೂ ವಾದಿಸೋಕೆ ರೆಡಿ ಇದ್ದೇನೆ, ಈ ಒಂದು ವಿಚಾರವನ್ನು ಮುಖ್ಯಮಂತ್ರಿ ಅಥವಾ ಇನ್ಯಾರಿಗೆ ತಲುಪಿಸಬೇಕು ಅಂದರೂ ರೆಡಿ ಇದ್ದೇನೆ, ಈ ಒಂದು ವಿಚಾರದ ಅವರ ಜೊತೆ ನಾನು ನಿಲ್ತೇನೆ ಅನ್ನುವಂಥ ಒಂದು ಆಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ಒಂದು ಆಡಿಯೋ ಹಿಂದಿನ ರಹಸ್ಯ ಅಂದರೆ ಯಾತಕ್ಕೋಸ್ಕರ ಹಕೀಮ್ ಕೂರ್ನಡ್ಕ ಇದುವರೆಗೂ ಅಂತಹ ವಿಚಾರಗಳು ಬಂದು ಯಾರ ಜೊತೆಗೂ ನಿಲ್ಲದಂತಹ ಅಥವಾ ಅಂತಹ ಒಂದು ವಿಚಾರ ಕೇಳಲ್ಪಡದಂತಹ ಅವರ ವ್ಯಕ್ತಿ ಏನು ಹಕೀಮ್ ಕೂರ್ನಡ್ಕ ಅಂತ ಹೇಳ್ಬೋದು. ಇಂತಹ ವಿಚಾರಗಳು, ಇಂತಹ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗುವಂತಹ ಒಂದು ವಿಚಾರಗಳು ಬಂದಾಗ ತಟಸ್ಥರಾಗಿ ನಿಲ್ಲುವುದೇ ನಾಯಕರ ಒಂದು ವರಸೆ ಅದು. ಆದರೆ ಇಂತಹ ವರಸೆಗಳ ನಡುವೆಯೂ ಹಕೀಮ್ ಕೂರ್ನಡ್ಕ ಅವರು ನಾನು ನಿಲ್ತೇನೆ ಅಂತ ಹೇಳಬೇಕಿದ್ರೆ ಇನ್ಯಾರದೋ ಮೇಲಿನ ದ್ವೇಷಕ್ಕೆ ಇದನ್ನು ತಾನು ಮಾಡೇ ಮಾಡ್ತೇನೆ, ಅಂದರೆ ಅವರನ್ನು ಮೂಲೆ ಗುಂಪು ಮಾಡೇ ಮಾಡ್ತೇನೆ ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದಾರೆ ಅನ್ನೋದು ಕೂಡ ನಾವು ಈ ಒಂದು ತಿಂಗಳ ನಡುವೆ ನಡೆದಂತಹ ಒಂದು ಗಡಿಪಾರು ವಿಚಾರ ಎಲ್ಲ ಬಂದಾಗ ನಾವು ಅದನ್ನು ಒಂದು ಕ್ಯಾಲ್ಕುಲೇಷನ್ ಮಾಡ್ಬೋದು. ಹಕೀಮ್ ಕೂರ್ನಡ್ಕ ಮತ್ತು ಶಾಸಕರ ನಡುವೆ ಜಟಾಪಟಿ ನಡೆದಿತ್ತು. ಅಂದರೆ ನನ್ನ ಕಾರಣದಿಂದಲೇ ನಾನು ಮುಂದಿನ ಬಾರಿ ನಾನೇ ಅವರನ್ನು ಸೋಲಿಸ್ತೇನೆ ಅನ್ನುವಂತಹ ಮಾತನ್ನು ಕೂಡ ಹಕೀಮ್ ಕೂರ್ನಡ್ಕ ಅವರು ಹೇಳಿದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬೋದು. ಅದೇ ಕಾರಣವನ್ನು ಇಟ್ಟುಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳೋದಲ್ಲ. ಆದರೆ ಚರ್ಚೆಗಳು ಬರುವಾಗ ಎಲ್ಲ ನಾವು ವಿಚಾರಗಳನ್ನು ಅಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಮಾತಾಡಬೇಕಾಗತ್ತೆ. ಅಂದರೆ ಅವರ ಆ ಮಾತುಗಳು ಮತ್ತು ಇವತ್ತು ಶಾಸಕರ ಹೆಸರು ಕೇಳಿ ಬರ್ತಾ ಇದೆ. ಅಂದರೆ BJP ನಾಯಕನವರು ಇಂತಹ ವಿಚಾರ ಬಂದಾಗ ಕಾಂಗ್ರೆಸ್ ಶಾಸಕನಿಗೆ ಕಾಲ್ ಮಾಡಿ ಹೇಳುವಷ್ಟು ಅಂದರೆ ಇಷ್ಟು ಇದಕ್ಕಿಂತ ಮೊದಲು ನಾವು ಏನು ಇವತ್ತು ನಮ್ಮ ಸರ್ಕಾರಿ ಹಾಸ್ಪಿಟಲ್ ವಿಚಾರದಲ್ಲಿ ಬಂತು, ಏನು ಆಶಾ ಎನ್ನುವಂತಹ ಅವರು ಡಾಕ್ಟರಿಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿದ್ರು ಅಂತ ಹೇಳುವಾಗ ಹಿಂದುತ್ವ ನಾಯಕರುಗಳು ಪ್ರತ್ಯೇಕವಾಗಿ ಅರುಣ್ ಕುಮಾರ್ ಪುತ್ತಿಲ ಅವರ ನೇತೃತ್ವದಲ್ಲಿ ಪ್ರತಿಭಟನೆಗಳು ನಡೀತು. ಅವರಿಗೆ ಸಾಥ್ ನೀಡಿದಂತಹ ಹಲವು BJP ಮುಖಂಡರುಗಳು, ನಾಯಕರುಗಳು, ಬಜರಂಗದಳ, RSS ಹೀಗೆ ಎಲ್ಲರೂ ಅವರ ಬೆನ್ನೆಲುಬಾಗಿ ನಿಂತಾಗಲೂ ಅಶೋಕ್ ರೈ ಅವರ ವಿಚಾರದಲ್ಲಿ ಯಾರು ಬಂದಿರಲಿಲ್ಲ. ಅಶೋಕ್ ರೈ ಸ್ವತಃ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಅಂದರೆ ನನ್ನ ಹತ್ರ ಈ ಮ್ಯಾಟ್ರನ್ನೇ ಹೇಳಿಲ್ಲ, ಪತ್ರಿಕೆಗಳನ್ನು ನೋಡಿ ಅಥವಾ ಮಾಧ್ಯಮದ ಮೂಲಕ ನನಗೆ ಈ ವಿಚಾರ ಗೊತ್ತಾಯಿತು, ತಕ್ಷಣವೇ ಈ ಒಂದು ವಿಚಾರದಲ್ಲಿ ಕ್ರಮ ಕೈಗೊಳ್ಳುವಂತೆ ಆದೇಶ ಮಾಡಿದ್ದೇನೆ, ಹೇಳಿದ್ದೇನೆ, ಯಾವ ರೀತಿಯಲ್ಲಿ ಇದೆಯೋ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇನೆ ಅಂತ. ಅದು ಹೌದು, ಫ್ಯಾಕ್ಟ್ ವಿಚಾರ. ಆದರೆ ಇವತ್ತು ಇಂತಹ ಒಂದು ವಿಚಾರ ಆ ಒಂದು BJP ನಾಯಕನ ಕಾಲಬುಡಕ್ಕೆ ಬಂತು, ತಪ್ಪು ನಡೆದಿದೆ, ನನ್ನ ಮಗನಿಂದಾಗಿ ಇಂತಹ ಒಂದು ತಪ್ಪು ನಡೆದಿದೆ ಅಂತ ಅವರಿಗೆ ಒಳ್ಳೆಯ ಬೋಧ ಇದೆ. ಸೊ ಅದರಿಂದಾಗಿ ಶಾಸಕರನ್ನೇ ಹಿಡ್ಕೊಂಡ್ರು. ಶಾಸಕರು ಯಾಕೆ ಈ ಒಂದು ವಿಚಾರದಲ್ಲಿ ಮೂಗು ತೋರಿಸಿದ್ರು? ಹೇಳಬೇಕಿತ್ತು, ಕಾನೂನು ವ್ಯವಸ್ಥೆಯಲ್ಲಿ ಏನು ನಡೀತೆ ಅದು ನಡೀಲಿ. ಒಂದು ಧರ್ಮ ಅಂತ ಬರುವಾಗ ಇನ್ನೊಂದು ಧರ್ಮ ಮಾಡಿದಾಗ ನಾವು ಕಾನೂನು ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಪಾಲಿಸೋದು, ಅದುವೇ ಇನ್ನೊಂದು ಧರ್ಮದ ವಿಚಾರದಲ್ಲಿ ಬಂದಾಗ ಅದನ್ನು ಒಂದು ಸಾಫ್ಟಾಗಿ ತಗೊಂಡು ಹೋಗೋದು, ಅಂತಹ ವಿಚಾರಗಳು ಮೇಯ್ನಾಗಿ ನಾಯಕತ್ವದಲ್ಲಿ ಬರಲೇಬಾರ್ದು. ಅಂತಹ ಒಂದು ನಾಯಕತ್ವ ಗುಣ ಇಲ್ಲದಂತಹ ವ್ಯಕ್ತಿ ಅಂತ ಅಶೋಕ್ ಕುಮಾರ್ ರೈ ಅವರಿಗೆ ಜನಪ್ರಿಯ ಶಾಸಕರು ಅಂತ ಹೆಸರು ಬಂದಿದೆ. ಅದು ಎಲ್ಲರೂ ಕರೆದಂತಹ ಒಂದು ವಿಚಾರ. ಅವರೇ ಸ್ವತಃ ಅಶೋಕ್ ರೈ ಅವರು ನಾನು ಜನಪ್ರಿಯ ಶಾಸಕ ಅಂತ ಹೇಳಿಲ್ಲ, ಎಲ್ಲರ ಅಭಿಪ್ರಾಯದಂತೆ ಬಂದಂತಹ ಒಂದು ಹೆಸರು ಜನಪ್ರಿಯ ಶಾಸಕರು. ಯಾಕೆ ಬಂತು ಅಂದರೆ ಎಲ್ಲ ಧರ್ಮಗಳನ್ನು ಒಂದೇ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಒಂದು ಧರ್ಮದ ವಿಚಾರ ಬಂದಾಗ ಕಾನೂನು ಕ್ರಮ, ಇನ್ನೊಂದು ಧರ್ಮದ ವಿಚಾರ ಬಂದಾಗ ಅಲ್ಲಿಂದ ಅಲ್ಲಿಗೆ ರಾಜಿ ಮಾಡಿ ಮುಗಿಸುವಂತಹ ಒಂದು ಕುತಂತ್ರ ಏನಿದೆ ಅದು ಓರ್ವ ಶಾಸಕ ಅಥವಾ ನಾಯಕತ್ವದಲ್ಲಿ ಇರಬೇಕಾದಂತಹ ಗುಣ ಖಂಡಿತವಾಗಿ ಅಲ್ಲ. ಇನ್ನು ನನ್ನ ಸ್ವಂತ ಮನೆಯವರಿಂದ ತಪ್ಪು ನಡೀತಾ ಇದೆ ಅಂತ ಗೊತ್ತಾದರೂ ಕಾನೂನಿನ ಕ್ರಮದಡಿಯಲ್ಲಿ ಏನೆಲ್ಲ ಜರುಗಬೇಕು ಅದು ಮಾಡಿ ಮುಗಿಸ್ಬೇಕು. ಅಲ್ಲಿ ರಾಜಿ ಪಂಚಾಯತಿಗೆ ಏನಿದೆ, ಇದು ಇಬ್ಬರ ನಡುವೆ ನಡೆದಂತಹ ಒಂದು ಸ್ನೇಹಿತರ ನಡುವೆ ನಡೆದಂತಹ ಒಂದು ವಿಚಾರ. ಓಕೆ, ಏನೋ ಅಪ್ಪಿತಪ್ಪಿ ಏನೋ ಆಯಿತು. ಆದರೆ ಆ ಒಂದು ವಿಚಾರದಲ್ಲಿ ಹೆತ್ತವರು ಯಾವ ರೀತಿಯಲ್ಲಿ ಆ ಒಂದು ವಿಚಾರವನ್ನು ಹ್ಯಾಂಡಲ್ ಮಾಡಿಕೊಂಡು ಹೋಗ್ತಾರೆ ಅನ್ನೋದರ ಮೇಲೆ ಡಿಪೆಂಡ್ ಆಗಿರುತ್ತೆ ಕಾನೂನು ಕ್ರಮದ ಬಗ್ಗೆ. ಇನ್ನು ಒಪೋಸಿಷನ್, ಓಕೆ, ಆ ಒಂದು ಹುಡುಗನ ಕಡೆಯಿಂದ, ಹುಡುಗನ ಹೆತ್ತವರ ಕಡೆಯಿಂದ ಬೆದರಿಕೆಗಳು ಬಂದಿದೆ ಅಂತ ಆ ಒಂದು ಹೆಣ್ಣು ಮಗುವಿನ ತಾಯಿ ಸ್ವತಃ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು ಅಥವಾ ಹೆದರಿಸಿದರು, ನನ್ನ ಮಗನ ಮೇಲೆ ಏನಾದರೂ ನೀವು ಟಚ್ ಮಾಡೋಕ್ಕೆ ಬಂದರೆ ಹುಡುಗಿ ಪ್ರೆಗ್ನೆಂಟ್ ಅಂತಲೂ ನೋಡಲ್ಲ, ಏನು ಬೇಕಾದರೂ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಅನ್ನೋ ಹೇಳಿಕೆ ಕೂಡ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಎಲ್ರಿಗೂ ಸಿಗುವಂಥದ್ದು. ಆ ಒಂದು ಪತ್ರಿಕಾಗೋಷ್ಠಿ ನೋಡಿದರೆ ಗೊತ್ತಾಗ್ಬೋದು. ಸೊ ಇವೆಲ್ಲ ಪರಿಸ್ಥಿತಿಗಳಿರುವಾಗ ಈ ಒಂದು ವಿಚಾರ ಶಾಸಕರಿಗೆ ಮೊದಲೇ ಗೊತ್ತಿದೆ. ಇಂತಹ ಒಂದು ವಿಚಾರ ಬಂದಾಗ ತಕ್ಷಣ ಕಾಲ್ ಮಾಡಿದ್ದು ಶಾಸಕರಿಗೆ. ಶಾಸಕರು ಅದನ್ನೇನು ಮಾಡಿದರು, ಅಲ್ಲಿಗೆ ಮುಚ್ಚಿ ಹಾಕಲಿಕ್ಕೆ ನೋಡಿದರು, ಮುಚ್ಚಳಿಕೆ ಬರೆದು ಕೊಡಿ ಇವಾಗ, ಆಮೇಲೆ ಇಶ್ಯೂ ಬಂತು ಅಂದರೆ FIR ಮಾಡಿ ಅಂತ ಹೇಳಿದ್ದೇನೆ ಅಂತ ಇವತ್ತು ನಿನ್ನೆ ಪ್ರತಿಕ್ರಿಯೆಯಲ್ಲಿ ಬರ್ತಾ ಇರೋದು. ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಎಲ್ಲ ನಾಯಕರುಗಳು ನಾವು ಯಾವತ್ತೂ 100% ಅವರು ಸರಿಯೇ, ಅವರು ಸೆಕ್ಯುಲರೇ ಅಂತ ನಾವು ಯಾವತ್ತೂ ಅಂದುಕೊಳ್ಳಬಾರ್ದು ಅನ್ನೋದೇ ಇದಕ್ಕೆ. ನಾಯಕರುಗಳು ತಮ್ಮ ತಮ್ಮ ಉಪಯೋಗಕ್ಕೆ ಏನು ಮಾಡಬೇಕು ಅದನ್ನು ಮಾಡಿಕೊಂಡು ಇರ್ತಾರೆ. ಸೊ ಆದ್ದರಿಂದಾಗಿ ಎಲ್ಲರನ್ನು ನಾವು ಒಳ್ಳೆ 100 ಈ ರಾಜಕೀಯದಲ್ಲಿರುವಂತಹ ವ್ಯಕ್ತಿ ಸ್ವತಃ ಸಿದ್ದರಾಮಯ್ಯ ಅವರು ಆಗಿದ್ದರು 100% ಪರ್ಫೆಕ್ಟ್ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಮಾತಾಡ್ತಾ ಇರುವಂತಹ ನಾನು ಕೂಡ 100% ಕರೆಕ್ಟ್ ಅಂತ ಹೇಳೋಕೆ ನನ್ನಿಂದಾನೇ ಸಾಧ್ಯ ಇಲ್ಲ, ಇನ್ನು ನೀವು ಹೇಗೆ ಹೇಳ್ತೀರಾ? ಸೊ ಆದ್ದರಿಂದಾಗಿ ಓರ್ವ ಮನುಷ್ಯನನ್ನು ಮನುಷ್ಯ ಯಾವ ರೀತಿಯಲ್ಲಿ ತಪ್ಪು ಮಾಡ್ತಾನೆ ಅದು ಮಾಡೇ ಮಾಡ್ತಾನೆ. 100% ಕರೆಕ್ಟ್ ಅಂತ ಹೇಳೋಕೆ ಆಗಲ್ಲ. ಕರಪ್ಷನ್ ಇಲ್ಲದಂತಹ ವ್ಯಕ್ತಿ ಇರೋದೇ ಇಲ್ಲ. ಸೊ ಅದರಿಂದಾಗಿ ಏನೇ ಹೇಳಿದರು ನಿನ್ನೆ ಪ್ರತಿಕ್ರಿಯೆ ಆ ಕಡೆನೂ ಈ ಕಡೆ ತಾಗದ ರೀತಿಯಲ್ಲಿ ಶಾಸಕರಿಂದ ಬಂದಿತ್ತು. ಆದರೆ ಇವತ್ತು ಕೂರ್ನಡ್ಕ, ಹಕೀಮ್ ಕೂರ್ನಡ್ಕ ಅವರ ಆ ಒಂದು ಆಡಿಯೋ ಏನಿದೆ, ಇದು ಬಲವಾಗಿ ಅಶೋಕ್ ರೈ ಅವರಿಗೇ ಒಂದು ಪೆಟ್ಟು ನೀಡುವಂತೆ ಇತ್ತು. ಆ ಒಂದು ಆಡಿಯೋವನ್ನು ನಾವು ಇವತ್ತು ಕೇಳ್ಕೊಂಡು ಬರೋಣ.
ಆ ಕುಟುಂಬ ನನ್ನನ್ನು ಸಂಪರ್ಕ ಮಾಡಿದರೆ ಖಂಡಿತವಾಗಿಯೂ ನಾನು ನ್ಯಾಯ ತೆಗೆಸಿಕೊಡ್ತೇನೆ. ನನ್ನ ನಂಬರ್ ಆ ಕುಟುಂಬಕ್ಕೆ ಕೊಡಿ. ಖಂಡಿತವಾಗಿಯೂ ಸುಪ್ರೀಂ ಕೋರ್ಟ್ಗೆ ಬೇಕಾದ್ರೆ ನನ್ನ ಕರ್ಕೊಂಡು ಹೋಗ್ತೇನೆ, ಸರ್ಕಾರದ ಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋಗ್ತೇನೆ. ಆ ಕುಟುಂಬ ಯಾರು ಆಗ್ಲಿ, ಆ ಕುಟುಂಬಕ್ಕೆ ನನ್ನ ನಂಬರ್ ಕೊಡಿ. ನಾನು ಹಕೀಮ್ ಕೂರ್ನಡ್ಕ ಕೇಳ್ತಾ ಇರೋದು, ಆ ಸಂತ್ರಸ್ತೆ ಕುಟುಂಬದ ತಾಯಿಗೆ ಅಥವಾ ತಂದೆಗೆ ನನ್ನ ನಂಬರ್ ಕೊಡಿ. ಅವರಿಗೆ ಯಾವುದು ಹಿಂದೂ ಸಂಘಟನೆಯವರು ನ್ಯಾಯ ತೆಗೆಸಿಕೊಟ್ಟಿಲ್ಲಲ್ಲ, ನಾನು ನ್ಯಾಯ ತೆಗೆಸಿಕೊಡ್ತೇನೆ. ಅವ್ರಿಗೆ ಏನು ನ್ಯಾಯ ಬೇಕಾದ್ರೂ ತೆಗೆಸಿಕೊಡ್ತೇನೆ ಖಂಡಿತವಾಗಿಯೂ. ಯಾವ ವ್ಯಕ್ತಿ ಯಾವ ಕಮ್ಯುನಿಟಿ ಬೇಕಾದ್ರೆ, ಯಾರಿಗೆ ನಿಮಗೆ ಕಾನೂನಲ್ಲಿ ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಕಾನೂನು ನ್ಯಾಯ ನಿಮ್ಮ ಹತ್ರ ಇದ್ರೆ ನಿಮ್ಗೆ ನ್ಯಾಯ ತೆಗೆಸಿಕೊಡೋ ಜವಾಬ್ದಾರಿ ನಮ್ದು. ಅದಕ್ಕೋಸ್ಕರನೇ ನಾವಿರೋದು. ಆ ಹೆಣ್ಣು ಮಗಳನ್ನ ಸಂತ್ರಸ್ತೆಯ ಕುಟುಂಬಕ್ಕೆ ನನ್ನ ನಂಬರ್ ಕೊಡಿ, ನನ್ನನ್ನು ಸಂಪರ್ಕ ಮಾಡಲಿ. ನಮ್ಗೆ ಅವರ ನಂಬರ್ ಇಲ್ಲ. ಖಂಡಿತವಾಗಿಯೂ ಅವರಿಗೆ ಮುಖ್ಯಮಂತ್ರಿಯ ಗೃಹ ಸಚಿವರ ಗಮನಕ್ಕೆ ತರ್ತೇನೆ, ಕರ್ಕೊಂಡು ಹೋಗ್ತೇನೆ ನಾನು ಅವರನ್ನು ನಮ್ಮ ಮುಖ್ಯಮಂತ್ರಿ ಕಚೇರಿ ಕರ್ಕೊಂಡು ಹೋಗ್ತೇನೆ. ಇದೇ ತರ ಹಿಂದೆ ಒಂದು ಇನ್ಸಿಡೆಂಟ್ ಆಗಿತ್ತು ತಲಪಾಡಿಯಲ್ಲಿ, ಇದೇ ತರ ಆಗಿತ್ತು. ನಾನು ಎಲ್ಲಿಗೆ ಬೇಕು ಜಿಲ್ಲಾಧಿಕಾರಿ ಕಚೇರಿಗೆ, SP ಕಚೇರಿಗೆ, ಕಮಿಷನರ್ ಕಚೇರಿಗೆ ಹೋಗಿ ಕೂರಿಸಿ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ ಹಿಂದೆ ಕೊಟ್ಟಿದ್ದೇನೆ ನಾನು. ಆ ಹೆಣ್ಣು ಮಗಳ ತಾಯಿ, ಸಾರಿ ತಂದೆ ಈ ಗ್ರೂಪಲ್ಲಿ ಕೂಡ ಇದ್ದಾರೆ, ನನ್ನ ಮತ್ತೊಂದು ಗ್ರೂಪಲ್ಲಿ ಕೂಡ ಇದ್ದಾರೆ. ನಾನು ನ್ಯಾಯ ತೆಗೆಸಿಕೊಡ್ತೇನೆ. ಯಾವುದೇ ಹಿಂದೂ ಸಂಘಟನೆ ಬರುವುದಿಲ್ಲಮ್ಮ ನಿಮ್ಮ ಇದಕ್ಕೆ. ಅದು ಮುಸಲ್ಮಾನ್ ಆಗಿರ್ಬೇಕಿತ್ತು, ಬರ್ತಾರೆ ಅವರು. ಅವರು ನಿಜವಾಗಿ ನಿಮ್ಮ ಮೇಲೆ ಪ್ರೀತಿಯಲ್ಲಿ ಬರುವುದಲ್ಲ, ಇಲ್ಲಿ ಮುಸಲ್ಮಾನರಿಗೆ ತೊಂದರೆ ಆಗ್ಬೇಕು ಉದ್ದೇಶ ಇಟ್ಟುಕೊಂಡು ಅವರು ಬರುವುದು. ಯಾವ ಹಿಂದೂ ಸಂಘಟನೆ ಬರುವುದಿಲ್ಲ.
ಈ ಒಂದು ಆಡಿಯೋ ಆಗಿತ್ತು ವಾಟ್ಸಪ್ ಮುಖಾಂತರ ಬಂದಂತಹ ಒಂದು ಆಡಿಯೋ. ಸದ್ಯ ಹಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಒಂದು ಆಡಿಯೋ ಪ್ಲೇ ಆಗ್ತಾ ಇದೆ, ಶೇರ್ ಆಗ್ತಾ ಇದೆ. ಸದ್ಯ ಇದಂತೂ ಚರ್ಚಾ ವಿಷಯವಾಗಿದೆ. ಅಂದರೆ ಪುತ್ತೂರಿನಲ್ಲಿ ನಾವು ಹಲವು ವಿಚಾರಗಳು ನೋಡ್ಬೋದು. ಸುಹಾಸ್ ಶೆಟ್ಟಿ ಹತ್ಯೆ ಆದಂಥ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಏನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಡೆದಂಥ ಸಣ್ಣ ವಿಚಾರ ಇರ್ಬೋದು. ಎಲ್ಲದಕ್ಕೂ ಪ್ರತ್ಯೇಕವಾಗಿ ಏನು ಹಿಂದುತ್ವ ನಾಯಕರು ಅನ್ನುವಂತಹ BJP ನಾಯಕರು ಇರ್ಬೋದು, ಅಥವಾ BJPಯಿಂದ ಹೊರಬಂದಂತಹ ನಾಯಕರು ಇರ್ಬೋದು, ಎಲ್ಲರೂ ನಾ ಮುಂದು ತಾ ಮುಂದು ಅಂತ ಪುತ್ತೂರು ತಾಲೂಕನ್ನೇ ಬಂದ್ ಮಾಡುವಂತಹ ವ್ಯವಸ್ಥೆಯವರೆಗೂ ತಲುಪಿದಂತಹ ಜನರು. ಬಂದೇ ಮಾಡಿಬಿಡ್ತೀವಿ, ರಾಜ್ಯವನ್ನೇ ಬಂದ್ ಮಾಡ್ತೇವೆ. ಆದರೆ ಇವತ್ತು ಇದು ಅನ್ಯಾಯ ಅಂತ ಹೇಳೋಕ್ಕಾಗಲ್ಲ. ಓಕೆ, ಪರಸ್ಪರ ಪ್ರೀತಿಸಿ ಒಬ್ಬನೊಬ್ಬರು ಇಷ್ಟಪಡ್ತಾ ಇದ್ರು, ಏನೋ ಅಚಾನಕ್ಕಾಗಿ ಇಂತಹ ಒಂದು ವಿಚಾರ ನಡೆದು ಹೋಯಿತು. ಆದರೆ ಅದು ಅಲ್ಲಿಗೆ ವಿಚಾರ ಆಗಿರ್ತಿದ್ರೆ ಪರವಾಗಿರಲಿಲ್ಲ. ಆದರೆ ಒಂದು ಕುಟುಂಬದಿಂದ ವಿರೋಧ ಬರುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಅವರು ತಯಾರಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಅವರಿಗೆ ಸಂತ್ರಸ್ತೆ ಯುವಕ ಆವಾಗ ಆಗೋದು ಆರೋಪಿ ಸಂತ್ರಸ್ತೆ. ಇಲ್ಲದಿದ್ದರೆ ಇದು ಕಾಮನ್, ನಮ್ಮ ದೇಶದಲ್ಲಿ ನಡೆಯೋ ವಿಚಾರನೇ, ಯಾರೂ ಕೇಳೋ ಹಾಗಿಲ್ಲ. ಸೊ ಅವರಿಗೆ ಪ್ರಾಯಪೂರ್ತಿ ಆಗಿದೆ, ಅವರ ಸ್ವ ಇಷ್ಟದಂತಹ ನಡೆದಂತಹ ವಿಚಾರ, ಲಿವ್ ಇನ್ ಟುಗೆದರು ಅಥವಾ ಇನ್ಯಾವುದೋ ಮದುವೆ ಆಗಿನೋ ಇರ್ತಾರೆ, ಯಾರೂ ಕೇಳೋ ಹಕ್ಕು ನಮಗಂತೂ ಖಂಡಿತವಾಗಿಯೂ ಇಲ್ಲ ಇವಾಗಿನ ಕಾನೂನು ಪರಿಸ್ಥಿತಿಯಲ್ಲಿ. ಸೊ ಇವತ್ತು ಅದೊಂದು ಕಾಂಟ್ರವರ್ಸಿ ವಿಚಾರ ಆಯಿತು ಅಂದರೆ ಒಂದು ಕುಟುಂಬದಿಂದ ವಿರೋಧ ಇದೆ, ಒಂದು ಕುಟುಂಬದಿಂದ ಬೆದರಿಕೆಗಳು ಬರ್ತಾ ಇದೆ, ನಿಮ್ಮನ್ನು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ವಿಚಾರವನ್ನು ಮುಚ್ಚಿಡಿ, ಶಾಸಕರ ಬೇರೆ ಒತ್ತಡ, ಇವೆಲ್ಲ ಆಗುವಾಗ ಅದು ಸಂತ್ರಸ್ತರು ಅಂತ ಆಗ್ತಾರೆ. ಒಂದು ಕಡೆ ಆರೋಪಿ, ಒಂದು ಕಡೆ ಸಂತ್ರಸ್ತೆ. ಸೊ ಆ ಒಂದು ಸಂತ್ರಸ್ತೆ ಕಡೆ ನಿಲ್ಲೋದು ಅಷ್ಟೊಂದು ಸುಲಭದ ಮಾತಲ್ಲ. ಸೊ ಅದರಿಂದಾಗಿ ಹಕೀಮ್ ಕೂರ್ನಡ್ಕ ಅವರು ಸಂತ್ರಸ್ತೆಯ ಪರವಾಗಿ ನಿಲ್ಲೋದೇ ಆಗಿದ್ದಲ್ಲಿ ಅವರಿಗೆ ಬೆಂಬಲವಾಗಿ ಹಲವು ಮಂದಿ ಯಾವುದೇ ರೀತಿಯಲ್ಲಿ ಹೈಡ್ ಆಗಿಯೋ ಅಥವಾ ಓಪನ್ ಆಗಿಯೋ ಬಹಿರಂಗವಾಗಿಯೋ ಇರ್ತಾರೆ, ಖಂಡಿತವಾಗಿಯೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಹಲವು ವಿಚಾರಗಳನ್ನು ನೋಡಿದೆವು. ಕೆಲವೊಂದು ಚಿಂತಕರು ಇರ್ತಾರೆ, ಅಂದರೆ ಸೆಕ್ಯುಲರಿಸಮನ್ನೇ ನೆಚ್ಚಿಕೊಂಡು ಬಂದಂತಹ ಕೆಲವೊಂದು ಚಿಂತಕರು. ಸೊ ಅವರೆಲ್ಲರೂ ಇಂತಹ ವಿಚಾರಗಳಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಸೊ ಹಲವು ಬೆಂಬಲಗಳು ಬರ್ಬೋದು. ಆದರೆ ಸದ್ಯಕ್ಕಂತೂ ಈ ಒಂದು ಕಾಂಟ್ರವರ್ಸಿ ಮುಗಿಯೋ ಹಾಗೆ ಕಾಣ್ತಾ ಇಲ್ಲ. ಇದು ಕಾನೂನಿನ ಅದೇ ಪ್ರಕ್ರಿಯೆ ಅಡಿಯಲ್ಲಿ ಅವರು ನಾರ್ಮಲ್ ಪರ್ಸನ್ ಇಂತಹ ವಿಚಾರಗಳು ಬಂದರೆ ಯಾವ ರೀತಿಯಲ್ಲಿ ಕಾನೂನು ವ್ಯವಸ್ಥೆಗೆ ಒಳಪಡ್ತಾನೆ, ಅದೇ ರೀತಿಯಲ್ಲಿ ಒಂದು ವಿಚಾರವನ್ನು ಒಳಪಡಿಸಿದರೆ ಸಾಕು, ದೊಡ್ಡ ವಿಚಾರ ಆಗೋದೇ ಇಲ್ಲ, ಮಾಧ್ಯಮದ ಮುಂದೆ ಬರಬೇಕಾದಂತಹ ಅವಶ್ಯಕತೆಯೇ ಇಲ್ಲ. ಆದರೆ ಇವೆಲ್ಲದರ ನಡುವೆ ಜನನಾಯಕರು ಅಥವಾ ಜನಪ್ರಿಯ ನಾಯಕರು ಅಂತ ಅನಿಸಿಕೊಂಡವರ ಮೂಗು ತೂರಿಸುವಿಕೆ ಏನಿದೆ ಆ ಸಂದರ್ಭದಲ್ಲಿ ಆಗಿದೆ ಇಂತಹ ವಿಚಾರಗಳು ಕಾಂಟ್ರವರ್ಸಿಯಾಗಿ ಮಾರ್ಪಾಡಾಗುವುದು. ಸದ್ಯ ಈ ಒಂದು ಟಾಪಿಕ್ನಲ್ಲಿ ಕೊನೆಯದಾಗಿ ಬಂದಂತಹ ಪುತ್ತೂರು ಶಾಸಕರಾದಂತಹ ಅಶೋಕ್ ರೈ ಇರ್ಬೋದು ಅಥವಾ ಹಕೀಮ್ ಕೂರ್ನಡ್ಕ ಅವರಿರ್ಬೋದು, ಇವತ್ತಿನ ಈ ಒಂದು ಕಂಟೆಂಟ್ನಲ್ಲಿ ಹೈಲೈಟ್ ಅಂತಲೇ ಹೇಳ್ಬೋದು. ಇವರು ತಮ್ಮ ತಮ್ಮ ಪ್ರತಿಕ್ರಿಯೆಗಳನ್ನು ನೀಡಿಯಾಗಿದೆ. ಸೊ ಎವ್ರಿಥಿಂಗ್ is well, ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಡೆದರೆ ಈ ವಿಚಾರ ದೊಡ್ಡ ಕಾಂಟ್ರವರ್ಸಿ ಅಲ್ಲ. ಆದರೆ ವಿಚಾರಗಳು ಆ ರೀತಿಯಲ್ಲಿ ನಡೆದೇ ಹೋದರೆ ಸಂತ್ರಸ್ತೆ ಪರವಾಗಿ ನಾವಂತೂ ನಿಲ್ಲುವುದು ಖಂಡಿತ. ಅವರ ಪರವಾಗಿ ಎಷ್ಟು ದೊಡ್ಡ ಧ್ವನಿ ಎತ್ತಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟು ದೊಡ್ಡ ಮಟ್ಟದಲ್ಲಿ ಅವರ ಜೊತೆಯಾಗಿ ನಾವಂತೂ ನಿಲ್ತೇವೆ. ಸೊ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.